ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲೆ ಭಾಲ್ಕಿ ತಾಲೂಕಿನ ಸುಕ್ಷೇತ್ರ ಗುಪ್ತಲಿಂಗೇಶ್ವರ ಗಾಯಮುಖ. ಇಲ್ಲಿ ಅಲೆಂಬರ್ ಗ್ರಾಮದ ಸಂತರಾಗಿರ್ತಕ್ಕಂತಹ ವೀರನಾಥ ವೀರಭದ್ರಪ್ಪನವರು ಆಗಮಿಸಿ ಅಲ್ಲಿ ಅನುಷ್ಠಾನ ಜಪವನ್ನು ಮಾಡುತ್ತಿದ್ದರು. ಒಂದಾನೊಂದು ಸಮಯದಲ್ಲಿ ಅಲೆಂಬರ್ ಗ್ರಾಮದ ವೀರಭದ್ರಪ್ಪನವರು ಗಾಯಮುಖ ಕ್ಷೇತ್ರಕ್ಕೆ ಹೋಗುತ್ತಿರುವಾಗ ಅವರನ್ನು ಹಿಂಬಾಲಿಸಿದ ರಾತ್ರಿ ಭಕ್ತರು ಅವರಲ್ಲಿ ಕಂಡದ್ದು, ಅವರು ಹೋದ ತಕ್ಷಣವೇ ವೀರಭದ್ರಪ್ಪ ಅವರ ಪಕ್ಕದಲ್ಲಿ ಬಂದು ಕುಳಿತಿತ್ತು ಹುಲಿ. ಹುಲಿಯನ್ನು ಕಂಡು ಹುಲಿರಾಯ ಹೀಗೆ ಬಂದೆನಪ್ಪ ಎಂದು ಹುಲಿಯ ತಲೆಯ ಮೇಲೆ ಸವರುತ್ತಾ ಅವರು ಮಾತನಾಡಿಸುತ್ತಿರುವಾಗ ನೋಡಿ ದಂಗಾದ ಪರೀಕ್ಷೆ ಮಾಡಲು ಹೊರಟಿದ್ದ ಭಕ್ತರು ಅವರು ಕಾಲಿಗೆರಗಿ ಕ್ಷಮೆ ಕೋರಿದರು. ಇದುವೇ ಗಾಯಮುಖ ಗುಪ್ತಲಿಂಗ ಕ್ಷೇತ್ರ. ಇಲ್ಲಿ ಝರಿ 24 ಗಂಟೆಗಳ ಕಾಲ ನಿರಂತರವಾಗಿ ಝರಿ ಹರಿಯುತ್ತಲೇ ಇರುತ್ತದೆ, ನೀರು ಹರಿಯುತ್ತಲೇ ಇರುತ್ತದೆ. ಇಲ್ಲಿ ಪವಿತ್ರವಾದಂತಹ ನೀರಿನ ಕುಂಡವಿದೆ. ದಿನದ 24 ತಾಸು 365 ದಿವಸಗಳ ಕಾಲ ರಾತ್ರಿ ಹಗಲು ನೀರು ಹರಿಯುತ್ತಿರುತ್ತದೆ ಈ ಗಾಯಮುಖ ಗುಪ್ತಲಿಂಗ ಕ್ಷೇತ್ರದಲ್ಲಿ. ಮಾರ್ಚ್ 14ರಿಂದ ಇಲ್ಲಿ ಸಪ್ತಾಹ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇಂದು ಮಾರ್ಚ್ 15 ಎರಡನೇ ದಿವಸವಾದ ಇಂದು ಭಜನೆ ಕಾರ್ಯಕ್ರಮ ರಾತ್ರಿ ಇಡೀ ರಾತ್ರಿ ನಡೆಯಿತು. ಭಜನೆ ಭಕ್ತರು ಆಗಮಿಸಿ ಹೇಳಿದ ಮಾತುಗಳು ಏನು ಕೇಳೋಣ ಬನ್ನಿ. ಗಾಯಮುಖ ಗುಪ್ತಲಿಂಗೇಶ್ವರ ಕ್ಷೇತ್ರ ಇದು ವೀರನಾಥ ವೀರಭದ್ರಪ್ಪ ಅಲೆಂಬರು ಸಂತರ ಕ್ಷೇತ್ರ, ಗಾಯಮುಖ ಕ್ಷೇತ್ರ.
ನಿಂತು ಟೋಟಲ್ದಾಗ 5ನೇ ವರ್ಷ ಕಾರ್ಯಕ್ರಮ ಇಲ್ಲಿ ಗಾಯಮುಖ ಗುಪ್ತಲಿಂಗನ ಬಲ್ಲಿ ಇದನ್ನು ಮೂರ್ತಿ ಕೂಡ್ಸ್ಯಾರ ಸದ್ಗುರು ವೀರನಾಥ ಮುತ್ಯಂದು. ಈಗ 5ನೇ ವರ್ಷ ಚಾಲು ಅದ, ಈಗ ಪ್ರಾರಂಭ ಆಯಿತು. ಮತ್ತು 2 ದಿವಸ ಆಯ್ತು ಸಪ್ತ ಚಾಲು ಆಗ್ಯದ. ನಿರಂತರವಾಗಿ ತಿಂಗಳಿಗೊಮ್ಮೆ ಮತ್ತು ಸೃಷ್ಟಿ ನಡೆಯದ. ನಾವು ಕೂಡ ಎಲ್ಲರೂ ಅಪ್ಪಣೆ ತಗೊಂಡು ಇಲ್ಲಿ ಸೇವಾ ಸಲ್ಲಿಸ್ತಾ ಇದ್ದೇವೆ. ತಿಂಗಳ ಬರ್ತೇವ್ರಿ ನಾವೆಲ್ಲ, ಬಾ ಮುತ್ಯರ ನೇತೃತ್ವದಾಗಿ ನಾವೆಲ್ಲರೂ ಬರ್ತೇವೆ ಅಂತ ತಿಳ್ಕೊಂಡು ಬಂದು ಸೃಷ್ಟಿ ಮಾಡತ್ತಾರ. ತಿಂಗಳಿಗೊಮ್ಮೆ ಎಲ್ಲರೂ ಪ್ರಸಾದ ಸಿಗ್ತದೆ ಇಲ್ಲಿ. ಊಟ ಎಲ್ಲ ಮಾಡಿಕೊಂಡು ಬೆಳಗನ ಭಜನೆ ಮಾಡಿಕೊಂಡು ಮುಂಜಾನೆ ನಮ್ಮ ನಾವು ಯಾರ್ದವ್ರು ಊರಿಗೆ ಹೋಯ್ತೇವ್ರಿ. ಮತ್ತು
ಯಾರು ಉಸ್ತುವಾರಿ ನೋಡ್ಕೋತಾರೆ ಸದ್ಯ ಇಲ್ಲಿ?
ಏನ್ರಿ?
ಅಮರೇಶ್ ಪಾಟೀಲ್ ಗೌಡರು.
ಅಂಬರೀಶ್ ಪಾಟೀಲ್ ಅವರು, ಖಾನಾಪುರ್.
ಖಾನಾಪುರ. ನಾನು ಪ್ರಕಾಶ್ ಕುಲಕರ್ಣಿ, ಹಾಸ್ಯ ಕಲಾವಿದರು, ಮುಗ್ನೂರು. ಸತತವಾಗಿ ಸುಮಾರು 5 ವರ್ಷ ಸತತವಾಗಿ ನಡೀತಾ ಇದೆ ಗಾಯಮುಖ ಸನ್ನಿಧಾನದಲ್ಲಿ. ಮಹಾಶಿವರಾತ್ರಿನೂ ನಡೀತಾ ಇಲ್ಲಿ ಸಪ್ತಾಹ ಇಲ್ಲಿ ನಡೀತಾ. ಇಲ್ಲಿ ಯಾವುದು ಸರ್ಕಾರದ ಸೇವೆ ಯಾವುದೂ ಇಲ್ಲ, ಎಲ್ಲ ಸ್ವತಃ ಭಕ್ತರಿಂದಲೇ ಹೆಚ್ಚಾಗಿ ನಮ್ಮ ಅಂಬರೀಷ್ ಪಾಟೀಲ್ ಗೌಡರು ಭಾಳ ಅತಿ ಪೂರ್ವಕವಾಗಿ ಅವರು ತಂದೆ ದೊಡ್ಡಪ್ಪವರು ಹಿಡ್ಕೊಂಡು.
ಬಂದಿದ್ದ. ಇಲ್ಲಿ ವೀರನಾಥ್ ಅವರು ದುಡ್ಕೊಂಡ್ರು, ಸದ್ಗುರು ಮುರಳಿ ಮಹಾರಾಜ್ ದುಡ್ಕೊಂಡ್ರು, ಮತ್ತು ಮುಂದೆ ನಮ್ಮ ಬಾಬುರಾವ್ ಸೋಲ್ಪುರ್ ಅಂತಂದು ಅದೇ ಒಂದು ಸಂಪ್ರದಾಯದಿಂದ ನಡ್ಕೊತ ಬಂದಾರೆ. ಇದು ನವನಾಥ ಸಂಪ್ರದಾಯ. ಇಲ್ಲಿ ಜಾತಿ ಪಾತಿ ಭೇದ ಭಾವನೆ ಯಾವುದಿಲ್ಲ.
ಹೌದು.
ಎಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತದ. ಸಾವಿರಾರು ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣದಲ್ಲಿ ಇಲ್ಲಿ ಬಂದು ಸೇವೆ ಮಾಡ್ತಾರೆ. ಇಡೀ ನಮ್ಮ ಸದ್ಗುರು ವೀರನಾಥ್ ಅವರು, ಸದ್ಗುರು ಮುರಳಿ ಮಹಾರಾಜರು ಇಡೀ ವಿಶ್ವದಲ್ಲಿ 12 ಜ್ಯೋತಿರ್ಲಿಂಗ ಸಪ್ತಾಹ 15 ದಿವಸ ಹುಣ್ಣಿ ಮತ್ತು ಅಮಾಸಿ ಸತತವಾಗಿ ಇವತ್ತಿನ ಥರ ಲೆಕ್ಕ ಇಲ್ಲ, ಪತ್ರ ಇಲ್ಲ.
ಹೌದು.
ಯಾರು ಕೊಡ್ತಾರೋ ಇಡೀ ವಿಶ್ವದಾಗ, ಭಾರತ ದೇಶದಾಗ, ಇಡೀ ಭಾರತ ದೇಶ ತುಂಬ ದೊಡ್ಡ ದೊಡ್ಡ ದೇವಸ್ಥಾನ 12 ಜ್ಯೋತಿರ್ಲಿಂಗ.
ಇಂಡಿಯಾ ತುಂಬ.
ನಮ್ಮ ಭಾರತದಾಗ ಎಷ್ಟು ದೇವಸ್ಥಾನವ ಅಲ್ಲೆಲ್ಲ ಸೇವೆ ಮಾಡ್ಕೊತ ಬಂದಾರ.
ಹೌದು.
ಇವತ್ತು ಏನಂತಂದ್ರೆ ಮೊದಲ ನಮ್ಮ ಅಪ್ಪರು ವೀರನಾಥ ಅಪ್ಪರು ತೆಳಗೆ ಮೂರ್ತಿ ಕೂಡಿಸಿದ್ರು, ಮತ್ತು ನಮ್ಮ ಅಮರೀಶ್ ಪಾಟೀಲ್ ಅವರು ಮತ್ತು ಇಲ್ಲಿ ಮ್ಯಾಲೆ ತಂದು ಒಂದು ನಮ್ಮ ಬಾಬುರಾವ್ ಸೋಲ್ಪುರ್ ಅವರ ನೇತೃತ್ವದಾಗ ಈ ಕಾರ್ಯಕ್ರಮ ನಡೀತಾ ಇದೆ. ಸಾವಿರಾರು ಭಕ್ತರು ಇಲ್ಲಿ ಬಂದು ಸೇವೆ ಮಾಡ್ತಾರೆ.
ತಮ್ಮ ಹೆಸರು?
ನಾನು ಪ್ರಕಾಶ್ ಕುಲಕರ್ಣಿ, ಹಾಸ್ಯ ಕಲಾವಿದರು, ಮೂಗನೂರು ಅಂತೇಳಿ.
ನಮ್ಮ ಹೆಸರು ರಮೇಶ್.
ನನ್ನ ಹೆಸರು ದಶರಥ ಅಂತ ಹೇಳಿ.
ಧನ್ಯವಾದ. ಸದ್ಗುರು ವೀರನಾಥರು,
ನನ್ನ ಹೆಸರು ದಶರಥ. ಸದ್ಗುರು ವೀರನಾಥ್ ಮಹಾರಾಜ್ ಕಿ ಗುಪ್ತಲಿಂಗೇಶ್ವರ ಭಗವಾನ್ ಕಿ ಜೈ.
ವೀರನಾಥ್ ಜೈ,
ಆ ಸದ್ಗುರು ವೀರನಾಥ್ ಅವರು ಜೀವನೋದ್ದಕ್ಕೂ ಆಯುರ್ಯ, ಆರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿ, ಕಷ್ಟಗಳೇ ದೂರ ಮಾಡಿ ಸುಖ ಪ್ರಾಪ್ತಿ ನೀಡಲಿ. ಮುಂದಿನ ದಿನಗಳಲ್ಲಿ ಸೇವೆ ಮಾಡಿದವರಿಗೆ ಅವ್ರದ್ದೆಲ್ಲ ಮನೋಕಾಮನ ಪೂರ್ತಿ ಆಗಲಿ. ಅವ್ರ ಕುಟುಂಬದಲ್ಲಿ ನಗು ನಗುತ್ತಾ ಹೋಗ್ತಕ್ಕಂಥ ಶಕ್ತಿ ಆ ಸದ್ಗುರು ವೀರನಾಥರು ಕೊಡಲಿ. ಸಪ್ತಕ್ಕೆಲ್ಲರೂ ಬಂದು ಹಾಜರಾಗಲಿ. ಮತ್ತು ಮುಂದೆ ಪಾದ ಪೂಜೆ ಆಗ್ತದೆ, ಧ್ವನಿ ಪೂಜೆ ಆಗ್ತದೆ, ಮುಂದೆ ಅನೇಕ ಕಾರ್ಯಕ್ರಮ ಇಲ್ಲಿ ಭಾವಗೀತೆಗಳು, ಭಕ್ತಿಗೀತೆಗಳು, ಜಾನಪದ ಸಂಗೀತ, ಅನೇಕ ಬೀದರ್ ಡಿಸ್ಟಿಕ್ ಪ್ರತಿಯೊಬ್ಬರು ಕಲಾವಿದರು ಇಲ್ಲಿ ಬಂದು ಸೇವೆ ಮಾಡ್ತಾರೆ. ಅವ್ರು ಎಲ್ಲರಿಗೆ ಬಂದವರಿಗೆ ಎಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತದ.
ಈಗ ಯಾರ ಬಂದಾರ? ಈಗ ಯಾರು ಇವತ್ತಿನ ಭಜನೆ ಕಾರ್ಯಕ್ರಮ ಯಾರ ಬಂದಾರ?
ಇವತ್ತು ಬಂದವರು ಹಳೆಂಬೂರ್ದವರು ಮತ್ತು ಮಾಶಿಮಾಡು, ನಮ್ಮ ಮೂಗನೂರು ಮತ್ತು ಡೊಣಗಾಪುರದವ್ರು ಅಂತ ಬಂದಾರೆ.
ಮೂರು ತಂಡ ಅದೇ ಮಾಶಿಮ
ನಮ್ಮ
ಏನು ಹೆಸರು?
ಡೊಂಗ
ನನ್ನ ಹೆಸರಿದ್ರೆ ಹೇಳ್ರಿ.
ಶಾಂತಮ್ಮಕ್ಕವ್ರು ಅಂತಂದು, ಶಾಂತಮ್ಮ ಡೊಣಗಾಪುರಂದು ಅವರು ಒಳ್ಳೆಯ ಕಲಾವಿದರು.
ನೆಕ್ಸ್ಟ್.
ಮತ್ತು ಬೀರಪ್ಪ ಮಾಸಿಬಾಡು ಅಂತ ಒಳ್ಳೆಯ ಕಲಾವಿದರು. ಮತ್ತು ಜೊಂಡದಿಂದ ಬಂದಿರತಕ್ಕಂಥ ಚಂದ್ರಶೇಖರ್ ಪಾಟೀಲ್ ಅವರು ಭಾಳ ಹಮೇಶಾಗಿ ದುಡ್ಕೋತಾರೆ ಇವರು. ಹಾರ್ಮೋನಿಯಂ ಪ್ರತಿಯೊಂದು ಬೆಳಗನ ಅವ್ರ ಸೇವೆ ನಡೀತಾ.
ಹೌದು.
ಇನ್ನು ಅನೇಕ ಬಸವರಾಜ ಸಂಗನಹಳ್ಳಿ ಅಂತ ತಬಲವಾದಕರು ಬೆಳಗನ ಅವರು
ಬಸವರಾಜ ಸಂಗೊಳ್ಳಿ,
ಹನುಮವ್ವ, ಹನುಮವ್ವ, ಹನುಮಂತ.
ಹಣ್ಮಕ್ಕವರು ಸಾಕಷ್ಟು. ಮತ್ತು ಹನುಮ ಸಂಗಳಿಗೆ ಅಂದ್ರೆ
ಸಂಗೊಳ್ಳಿ, ಹನುಮವ್ವ ಸಂಗೊಳ್ಳಿ, ಹಳೆಂಬೂರು ದಸರಥರಾವ್, ಹಳೆಂಬೂರು ರಮೇಶ್, ಹಿಂಗೇನದ ಅಂತಂದ್ರ ಎಲ್ಲ ಪೂರ ಎರಡು ಮೂರು ತಂಡದವ್ರು ಬಂದರು.
ಪ್ರತಿ ದಿವಸ ಎರಡೆರಡು ಊರ್ದವ್ರು ಬರ್ತಾ ಇದ್ದಾರೆ ಇಲ್ಲಿ. ಎರಡು ಅಥವಾ ಮೂರು ಬಂದು ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಬಂದು ಸೇವೆ ಮಾಡಂತೇಳಿ ಅಪ್ಪಣೆ ಆಗ್ಯದ. ಯಾಕಂದ್ರೆ ನಾವು ಬಂದು ಸೇವೆ ಮಾಡ್ತಾ ಇರ್ತೀವಿ.
ಧನ್ಯವಾದ.
ಆ ಸದ್ಗುರುನಾಥರ ಆಶೀರ್ವಾದ, ಮುರಳಿಮಾರ ಆಶೀರ್ವಾದ ಎಲ್ಲರ ಮೇಲೆ ಅಂತ ತಿಳ್ಕೊಂಡು ತುಂಬ ಹೃದಯದಿಂದ ಧನ್ಯವಾದ ತಿಳಿಸ್ತೀವಿ. ತಮ್ಮ ಮಾಧ್ಯಮದವರಿಗೆ ಸುಧಾ ಕೋಟಿ ಕೋಟಿ ಪ್ರಣಾಮ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದ.
ಸಂಸಾರ ಸುಳ್ಳೈತಿ ಕಾಕ, ಬೆಳ್ಳಿ ಬಂಗಾರ ಯಾವ ಲೆಕ್ಕ?
ನಾಲ್ಕದೋಳು ನಡೀತದ ತೂಕ, ನಾಲ್ಕದೋಳು ನಡೀತದ ತೂಕ, ಕೊಡಿಸುತ್ತಾರ ಮೋಕ್ಷದ ಪದಕ. ಯಾರಿಗೆ ಹೇಳಿ ಬಂದಿರಿ ಭವಕ, ಕರ್ಮ ಕಳಿಯಲೇಬೇಕ. ವ್ಯರ್ಥಲಾಗಿ ಬಂದೆ ಮರ್ತ್ಯಕ, ವ್ಯರ್ಥಲಾಗಿ ಹಾಕಿ ಸಾರ್ಥಕ.
ಭವಾನಿ, ನಿನ್ನ ಆದರವ ತೋರು ತಾಯಿ ಜಯ ಭವಾನಿ. ಆದಿಶಕ್ತಿ ತಾಯಿ ನೀನೆ ಜಯ ಭವಾನಿ, ಆದಿಶಕ್ತಿ ತಾಯಿ ಜಯ ಭವಾನಿ, ನಿನ್ನ ಆದರವ ತೋರು ತಾಯಿ ಜಯ ಭವಾನಿ, ನಿನ್ನ ಆದರವ ತೋರು ತಾಯಿ ಜಯ ಭವಾನಿ. ನಂಬಿದೆ ನಿಮ್ಮ ನಾಗಾಭರಣ, ಕಾಯೋ ಕರುಣಾಮಯ ನನ್ನ.
घरों का उजाले भी कम है प्रभु। जब वचन मिला है प्रभु, लोग रोक रोक करते हैं। जाओ प्रभु, अब समय हो रहा है। घरों का उजाला भी कम हो रहा है।
घर का उजाला भी कम हो रहा है।
अंधेरी बिसाता, अंधेरी बिसाता ठिकाना नहीं है। अभी हमने जी भर के
ಮೂಕನಾಗಬೇಕು, ಜಗದೊಳು ದ್ವಾಕ್ಯಾಗಿರಬೇಕು.
ಮೂಕನಾಗಬೇಕು, ಜಗದೊಳು ದ್ವಾರಕಾಗಿರಬೇಕು.
ईश्वर भगवान की, सद्गुरु वीरनाथ महाराज की, बजरंग बली वीर हनुमान की।
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.